शक्ति पराशक्ति ॐ शक्ति आदि पराशक्ति ॐ शक्ति मरुमोरसि ॐ शक्ति ॐ विनायका ॐ शक्ति ॐ कामाक्षिये ॐ शक्ति ॐ बङ्गार कामाक्षिये அடிகளே ஓம் ஓம் சக்தியே வங்கார அடி ಓಂ ಶಕ್ತಿ ಹಾಡಿಪೂರಂನಲ್ಲಿ ಅಂಗಪ್ರದಕ್ಷಿಣೆ ಬರುವುದು ಗಂಜಿ ಅರ್ಪಿಸುವುದು ಹಾಲಿನ ಅಭಿಷೇಕವನ್ನು ಮಾಡುವುದು ಎಂದೆಲ್ಲ ಇಷ್ಟು ವರ್ಷಗಳಿಂದ ಮಾಡಿಬಿಟ್ಟೆವು ಇಷ್ಟು ಸಾಕು ಎಂದು ನೆನೆಯಬೇಡ ಎಷ್ಟು ವರ್ಷಗಳು ಭಾಗಿಯಾಗುತ್ತೆಯೋ ಅಷ್ಟು ಬಗೆಯಾದ ಅನುಭವಗಳು ನಿನಗೆ ಉಂಟಾಗುತ್ತದೆ ಇದು ಅಮ್ಮನವರ ದೈವವಾಣಿ ശക്തി മന മനവർ പ്രബൂ റം മനേ മനവി